ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೂತನವಾಗಿ ಪ್ರಾರಂಭಿಸಿರುವ ಹೋಟೆಲನ್ನು ಶಾಸಕರಾದ ಪ್ರಿಯಾಕೃಷ್ಣರವರು ಉದ್ಘಾಟಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಹೋಟೆಲ್ ಮಾಲೀಕರಾದ ನೂತನ್ ಹೆಗಡೆ, ನಮ್ಮಲ್ಲಿ ಅತೀ ಕಡಿಮೆ ಬೆಲೆಗೆ ಬಾಳೆ ಎಲೆ ಊಟವನ್ನ ನೀಡುತ್ತಿದ್ದೇವೆ. ಗ್ರಾಹಕರ ಅನುಕೂಲಕ್ಕಾಗಿ ವಿಶೇಷ ಬಗೆ ಬಗೆಯ ತಿಂಡಿ ಹಾಗೂ ಊಟವನ್ನ ನೀಡುತ್ತಿದ್ದೇವೆ. ರುಚಿ ಹಾಗೂ ಶುಚಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಗ್ರಾಹಕರು ಇದರ ಟೇಸ್ಟ್ ಮಾಡಿ ಸವಿಯಬೇಕು ಅಂತ ತಿಳಿಸಿದರು.
ನಾವು ಎಲ್ರಿಗೂ ಒಂದು ರುಚಿ ಕೊಡೋಣ, ಒಂದು ಹಾಸ್ಪಿಟಾಲಿಟಿ ಕೊಡೋಣ ಅಂತ ಇಂಟೆನ್ಷನಿಂದ ಪ್ಯೂರ್ ವೆಜ್ ರೆಸ್ಟೋರೆಂಟನ್ನು ಉದ್ಘಾಟನೆ ಮಾಡಿದ್ದೀವಿ. ಆ, ಮೊನ್ನೆ ಎಮ್ ಎಲ್ ಎಗಳು ಕೃಷ್ಣಪ್ಪ ಅವ್ರು ಬಂದು ಉದ್ಘಾಟನೆ ಮಾಡಿದ್ರು. ಆ, ಹಂಗೆ ಆ ದಿನದಿಂದ ಚೆನ್ನಾಗಿ ನಡೀತಾ ಇದೆ. ಆ, ಇಲ್ಲಿ ನಾವು ಟೇಸ್ಟನ್ನೇ ಮೇನ್ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಿರೋದು. ಅಂದರೆ ಟೇಸ್ಟ್ ಮತ್ತು ಸರ್ವಿಸ್ ಕೊಡೋದೇ ನಮಗೆ ಉದ್ದೇಶ. ಎಲ್ಲರಿಗಿಂತ ಮಿಗಿಲಾಗಿ ಜನ ಬಂದು ಅವ್ರಿಗೊಂದು ಆ, ಇದು ಅಂದರೆ ಟೇಸ್ಟ್ ಬೇಕು ಅಂತ ಎಲ್ಲ ಸೈಡಿಂದ ಕುಕ್ಗಳನ್ನು ಕರೆಸಿದ್ದೀವಿ. ಸ್ಪೆಷಲ್ ನಾರ್ತ್ ಈಸ್ಟ್ ಕಡೆಯಿಂದ ಯಾರೆಲ್ಲ ಸ್ಪೆಷಲ್ ಕುಕ್ಗಳಿದೆ.
ಇನ್ನೊಂದು ಸರ್, ಇನ್ನೊಂದು ರೆಸಿಪಿಗಳ ಬಗ್ಗೆ, ವಿವಿಧ ಖಾದ್ಯಗಳ ಬಗ್ಗೆ
ಹಾಂ ಹೌದು, ನಾರ್ಮಲಾಗಿ ರೆಸಿಪಿ ಹೇಳೋದಾದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ರಾಗಿ ಮುದ್ದೆ ಲಂಚಿಂದ ಹಿಡಿದು ಜೋಳದ ರೊಟ್ಟಿಯಿಂದ ಹಿಡಿದು ಚಪಾತಿವರೆಗೂ ಲಂಚಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸಾಯಂಕಾಲ ತಂದೂರ್ ಐಟಮ್ಸ್ ಇದೆ, ನಾರ್ತ್ ಇಂಡಿಯನ್ ಐಟಮ್ಸ್ ಇದೆ, ಚೈನೀಸ್ ಐಟಮ್ಸ್ ಇದೆ, ಚಾಟ್ಸ್ ಐಟಮ್ಸ್ ಇದೆ, ಎಲ್ಲ ಥರದ ಜ್ಯೂಸ್ ಇದೆ, ಎಲ್ಲ ಥರದ ಮಾಕ್ಟೇಲ್ಸ್ ಇದೆ. ಮತ್ತು ಇಲ್ಲಿ ಇನ್ನು ಸ್ಪೆಷಲ್ ಜ್ಯೂಸ್ಗಳನ್ನೆಲ್ಲ ತರ್ಸೋದಕ್ಕೆ ಸ್ಪೆಷಲ್ ಕುಕ್ಗಳನ್ನೆಲ್ಲ ಕರ್ಸಿದ್ದೀವಿ. ಸೊ ಎಲ್ಲರಿಗೂ ನಮ್ಮ ಬೆಂಗಳೂರು, ನಮ್ಮ ವಿಜಯನಗರ ಏರಿಯಾದಲ್ಲಿ, ವಿಜಯನಗರ ಅಂತಲ್ಲ, ಎಲ್ಲ ಕಡೆಯಿಂದನೂ ಬಂದು ಜನ ಅದನ್ನು ಉಪಯೋಗಿಸ್ಕೊಳ್ಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಹಾ, ಇವಾಗ ಜನ ಅಂದ್ರೆ ನಾವು ಅಬ್ಸರ್ವ್ ಮಾಡಿರೋದು ಏನಂದ್ರೆ, ಸ್ಯಾಟರ್ಡೆ ಸಂಡೇ ಬಂತು ಅಂದ್ರೆ ಜನರಿಗೆ ಸುಸ್ತಾಗಿರ್ತಾರೆ, ರೆಸ್ಟ್ ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ಸೊ ಹೋಟೆಲನ್ನು ಅವಲಂಬಿಸಿರ್ತಾರೆ. ಅವರು ಅವಲಂಬಿಸಿರೋ ಹೋಟೆಲು ಬರೀ ಏನೋ ಒಂದು ಮಾಡ್ಕೊಡೋದು ಅಂತ ಆಗ್ಬಾರ್ದು. ಅವ್ರಿಗೆ ಮನೇಲಿ ತಿಂದಿರೋ ಥರನೇ ಆ ಫೀಲ್ ಆಗಬೇಕು ಮತ್ತೆ ರುಚಿ ಸಿಗ್ಬೇಕು. ಅದು ಅದನ್ನೇ ಇಂಟೆನ್ಷನ್ ಇಟ್ಕೊಂಡು ನಾವು ಮಾಡಿರೋದು ಹೋಟೆಲ್.
ಸುಮಾರು ಹೋಟೆಲ್ಗಳು ಹಬ್ಬ ಹಬ್ಬಗಳ ದಿನ ಬೇರೆ ಬೇರೆ ಒಂಥರ ಬೇರೆ ಮಾಡ್ತಾ ಇರ್ತಾರೆ.
ಹೌದು
ಯುಗಾದಿ ದಿನ ಒಬ್ಬಟ್ಟು ಊಟಗಳು ಮಾಡ್ತಾರೆ ಅಂತ ವಿಚಾರ ನಿಮ್ಮ ನಿಮ್ಮ ವಿಚಾರಕ್ಕೆ ಬಂದಿದೆ ಸರ್?
ಹೌದು ಹೌದು, ನಮ್ಮ ವಿಚಾರಕ್ಕೆ ಬಂದಿದೆ. ಇದನ್ನ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ನಾವು ಮನೆ ಊಟ ಕೊಡಬೇಕು ಅಂತ ಫಸ್ಟ್ ಆಫ್ ಆಲ್ ಈ ರಾಗಿ ಮುದ್ದೆ ಇರ್ಬೋದು, ಜೋಳದ ರೊಟ್ಟಿ ಇರ್ಬೋದು, ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿದೀವಿ. ನೆಕ್ಸ್ಟ್ ಇವಾಗ ಹಬ್ಬದ ಊಟ ಥರನೇ ಕೊಡಬೇಕು, ಒಬ್ಬಟ್ಟುಗಳನ್ನ ಇನ್ಕ್ಲೂಡ್ ಮಾಡ್ತಾ ಇದೀವಿ. ಮತ್ತೆ ಎಲ್ಲಾನು ನಾವು ಇಲ್ಲೇ ಮಾಡೋದು. ಎಲ್ಲಿ ಈಗ ಸುಮಾರು ಹೋಟೆಲ್ಗಳು ಹೊರಗಡೆಯಿಂದ ಪಾರ್ಸಲ್ ತರಿಸಿ ಮಾರೋದು ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ನಾವು ಏನೇ ಮಾಡಿದ್ರು ಇಲ್ಲೇನೆ ಮಾಡೋಣ, ಫ್ರೆಶ್ ಆಗಿ ಮಾಡೋಣ, ಫ್ರೆಶ್ ಆಗಿ ಕೊಡೋಣ ಅಂತ ಬಾಳೆ ಎಲೆ ಊಟ, ಕೆಳಗಡೆನೂ ಬಾಳೆ ಎಲೆ ಊಟ, ಮೇಲ್ಗಡೆನೂ ಬಾಳೆ ಎಲೆ ಊಟ ಕೊಡ್ತಾ ಇದೀವಿ. ಸೊ ಈ ಲೋಕಲ್ ಟೇಸ್ಟ್ಗಳನ್ನು.
ಹೇಗೆ?
ಹೌದೌದು, ಇವಾಗ ಮಿನಿ ಮೀಲ್ಸ್ ನೋಡಿ, ಇಲ್ಲಿ ನಾವು ಬಾಳೆ ಎಲೆ ಊಟ ಕೊಟ್ಟುನು ಐವತ್ತು ರೂಪಾಯಿಗಿಂತ ಕಡಿಮೆಗೆ ನಾವು ಮಿನಿ ಮೀಲ್ಸ್ ಕೊಡ್ತಾ ಇದ್ವಿ, ಫುಲ್ ರೈಸು. ಮತ್ತೆ ನಮ್ಗೆ ಇಲ್ಲಿ ಖರ್ಚು ಜಾಸ್ತಿ ಇದೆ. ಏನು ಅಂದರೆ ಕಾಸ್ಟು ಎಷ್ಟಾಗತ್ತೆ ಅದಕ್ಕಿಂತ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಬೀಳುತ್ತೆ. ನಮಗೇನು ಅದರಲ್ಲಿ ತುಂಬ ಲಾಭ ಅಂತ ಏನೂ ಇಲ್ಲ. ಆದ್ರೂ ನಾವು ಆ ರೇಟನ್ನು ನಾವು ಇನ್ನು ಸದ್ಯಕ್ಕೆ ಚೇಂಜ್ ಮಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಯಾಕೆಂದರೆ ಎಲ್ಲ ಕ್ಯಾಟಗರಿ ಜನನೂ ನಮ್ಗೆ ಬರಬೇಕು ಆ ಥರ.
ಉದ್ಘಾಟನೆ ಕನ್ನಡ ಸತ್ಯಾಗ್ರಹ ಬೋರ್ಡ್ ಹಾಕಿ
ಹೌದೌದು, ನಾವು ಅಂದರೆ ನಾವು ಇಲ್ಲೇ ಕನ್ನಡಿಗರೇನೆ, ನಮ್ಮ ಜನರಿಗೆಲ್ಲರಿಗೂ ಇದಾಗಬೇಕು. ನವಂಬರ್ ತಿಂಗಳಲ್ಲಿ ಉದ್ಘಾಟನೆ ಮಾಡಿದ್ರಿಂದ ನವಂಬರಿಂದ ಹಬ್ಬಗಳು ಸಾಮಾನ್ಯವಾಗಿ ಸ್ಟಾರ್ಟ್ ಆಗುತ್ತೆ. ಮತ್ತು ಅದಾದಮೇಲೆ ನಮ್ಮ ಸೆಟಪ್ ಆದವಾಗಿಂದ ಯಾವುದೆಲ್ಲ ಹಬ್ಬಗಳಿದೆ ಅದಕ್ಕೆ ನಮ್ಮದೊಂದು ಸ್ಪೆಷಲ್ ಆಗಿರಬೇಕು ಅಂತ. ಆ್ಯಕ್ಚುಲಿ ನಾವು ದೀಪಾವಳಿಗೆ ಮಾಡಬೇಕು ಅಂತ ಮಾಡಿದ್ವಿ, ಕಾರಣಾಂತರದಿಂದ ಸ್ವಲ್ಪ ಲೇಟ್ ಆಯಿತು. ಬಟ್ ಅದಾದಮೇಲೆ ಎಲ್ಲ ಹಬ್ಬಗಳಿಗೂ ನಮ್ಮದೊಂದು ಸ್ಪೆಷಲ್ ಕೊಡುಗೆ ಇರಬೇಕು ಅಂತ ಪ್ರತಿ ಆ ಹಬ್ಬದ ಟೈಮಲ್ಲಿ ಸ್ವೀಟ್ ಮಾಡೋದು ಇದನ್ನೆಲ್ಲ ನಾವು ಯೋಚನೆ ಮಾಡಿದ್ವಿ.
ಸರಿ ವಿಚಾರ.
ಆ ಹವ್ಯಾಸಿ ಪ್ರಿಯರಿಗೆ ಬಂದು ನೀವು ಊಟನ ಟೇಸ್ಟ್ ಮಾಡಿ. ಈಗ ಸರೌಂಡಿಂಗಲ್ಲಿರೋ ಎಲ್ಲರೂ ಬಂದಿದ್ದಾರೆ, ತುಂಬ ಜನ ಬಂದವರು ಟೇಸ್ಟ್ ಮಾಡಿದವರು. ನಮ್ಗೆ ಯಾರು ನಿಮ್ಮ ಊಟ ಚೆನ್ನಾಗಿಲ್ಲ ಅಂತ ಹೇಳಿದವ್ರು ನಾವು ಇಷ್ಟು ತನಕ ಕಂಡಿಲ್ಲ. ಈ ಸರೌಂಡಿಂಗಲ್ಲಿ ಈ ಥರ ಹೋಟ್ಲು ಯಾವುದೂ ಇಲ್ಲ, ನೀವೇ ಫಸ್ಟ್ ಮಾಡಿರೋದು. ಇವಾಗ ಒಂದು ಪಾವ್ ಭಾಜಿ ತಿಂದವರು ಒಂದು ಪಾವ್ ಭಾಜಿ ತಿಂದವರು ಇನ್ನೊಂದು ಪಾವ್ ಭಾಜಿ ಆರ್ಡರ್ ಮಾಡ್ಕೊಂಡು ಹೋದವರೇ ಬಿಟ್ಟರೆ ಚೆನ್ನಾಗಿಲ್ಲ ಅಂತ ಹೇಳಿದವ್ರು ಯಾರೂ ಇಲ್ಲ. ಸೊ ಅದೇ ಕಂಟಿನ್ಯೂ ಆಗಲಿ, ಎಲ್ಲ ಜನರಿಗೆ ಒಳ್ಳೆ ಟೇಸ್ಟ್ ಸಿಗಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದು ಫಸ್ಟ್ ಶಾಖೆ ನಮ್ಮದು. ನಮಗೆ ಫುಡ್ ಇಂಡಸ್ಟ್ರಿಯಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾವು ಎಕ್ಸ್ಪ್ಯಾನ್ಷನ್ ಮಾಡೋ ಯೋಜನೆಗಳಿದೆ. ಬಟ್ ನಾವು ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ ನಮ್ಮದು. ನಮ್ಗೆ ಫಸ್ಟ್ ಕ್ವಾಲಿಟಿ ಕೊಡಬೇಕು, ಅದು ಬೇಕು ಅಂತ ಡಿಮಾಂಡ್ ಆಗ್ತಾ ಹೋದರೆ ಮಾಡಬೇಕು, ಆ ಥರ.
ಸರ್, ಮುಂದಿನ ದಿನಮಾನ
ಅದೇ ಎಲ್ಲವನ್ನು ಹಂತ ಹಂತವಾಗಿ ಮಾಡಬೇಕು. ಎಲ್ಲ ಒಂದೇ ಥರ ಮಾಡೋಕೆ ಹೋದರೆ ನಾವು ಕ್ವಾಲಿಟಿ ಕೊಡೋದಕ್ಕಾಗಲ್ಲ. ನಿಮಗೆ ಕ್ವಾಲಿಟಿ ಫಸ್ಟ್, ಬಿಸ್ನೆಸ್ ನೆಕ್ಸ್ಟ್, ಆ ಥರ.
ಓಕೆ.
ನನ್ನ ಹೆಸರು ನೂತನ್ ಹೆಗ್ಡೆ ಅಂತ.
ನಾನು ಇವತ್ತು ಇಲ್ಲಿ ನಾವು ಇಲ್ಲೇ ವಿಜಯನಗರ ಪೈಪ್ಲೈನಲ್ಲಿ ಇರೋದು. ನಾವು ರೆಗ್ಯುಲರ್ ಹಾಟ್ ಕಾಫಿ ಹತ್ರ ಹೋಗ್ತಾ ಇರ್ತೀವಿ. ಇವತ್ತು ಇದು ಫಸ್ಟ್ ನೋಡ್ತಾ ಇದ್ದೀವಿ ನಾವು ಇಲ್ಲೇ ಇರೋದು, ನೋಡೋಣ ಟೇಸ್ಟ್ ನೋಡೋಣ ಅಂತ ಇವತ್ತು ಇಲ್ಲೇ ಕಾರ್ ಹಾಕ್ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ನೋಡೋಣ ಅಂತ ಟೇಸ್ಟ್ ನೋಡೋಣ ಅಂತ ನೋಡ್ತಾ ಇದ್ದೆ. ಪರವಾಗಿಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ.